ಎಷ್ಟು ನಿರೀಕ್ಷೆ ಕರ್ನಾಟಕ ರಾಜ್ಯಕ್ಕೆ ಇವತ್ತು ಪ್ರಜಾಪ್ರಭುತ್ವದ ಹಬ್ಬ ಹದಿನಾಲ್ಕು ಸೀಟು ನಾವು ಉತ್ತಮ ಕೆಲಸ ಮಾಡಿದೀವಿ ನಮಗೆ ನಿರೀಕ್ಷೆ ಇದೆ ಬಿಜೆಪಿ ಗೊಂದಲದ ಗೂಡಿನಲ್ಲಿ ಮುಳುಗಿದೆ ನಮ್ಮ ಅಭಿವೃದ್ಧಿ ಆಮೇಲೆ ನಾವು ಏರ್ಪೋರ್ಟ್ ಮಾಡ್ತಿದೀವಿ ನನ್ನ ತಾಯಿ ನೀರು ನನ್ನ ಯುವಕರು ನನ್ನ ರೈತ ಬಂಧುಗಳು ಎಲ್ಲ ವರ್ಗದ ಜನರು ನಮ್ಮ ಕೈಯನ್ನು ಹಿಡಿತಾರೆ ಐದು ಗ್ಯಾರಂಟಿ ಸೇರಿ ಕೈ ಗಟ್ಟಿ ಆಯಿತು ಸೊ ಐದು ಗ್ಯಾರಂಟಿಯಿಂದ ಜನರಿಗೆ ಬಹಳ ಅನುಕೂಲ ಆಗಿದೆ ಎಲ್ಲ ಕಡೆ ಅದನ್ನು ತೋರಿಸಿದ್ದಾರೆ ಅತಿ ಹೆಚ್ಚು ಮತಗಳನ್ನು ಹೆಣ್ಮಕ್ಕಳು ಪಕ್ಷ ಭೇದವನ್ನು ಮರೆತು ಮನೇಲಿ ದಡದ ಬಿ ಜೆ ಪಿ ಕಾರ್ಯಕರ್ತರು ಸೇರಿ ಹೆಣ್ಮಕ್ಳೆಲ್ಲ ನಮ್ಗೆ ಓಟ್ ಹಾಕಬೇಕು ಅಂತ ತೀರ್ಮಾನ ಮಾಡಿದ್ದಾರೆ ಫಸ್ಟ್ ಟೈಮ್ ಫಸ್ಟ್ ಟೈಮ್ಗೆ ನೋಡಿ ನಾವು ಯೂತ್ಸ್ಗೆ ಬಿ ಜೆ ಪಿ ಗೌರ್ಮೆಂಟವರು ಅವರು ನಿಮಗೆಲ್ಲ ಜಾಬ್ ಕೊಡ್ತೀವಿ ಅಂತ ಹೇಳಿದ್ರು ಯಾರಿಗೂ ಜಾಬ್ ಇಲ್ಲ ಬಟ್ ನಾವು ನಿಮಗೋಸ್ಕರ ಗ್ಯಾರಂಟಿ ಕೊಟ್ಟಿದ್ದೀವಿ ಈಗಾಗಲೇ ಕರ್ನಾಟಕ ರಾಜ್ಯದಲ್ಲಿ ಮೂರು ಸಾವಿರ ರೂಪಾಯಿ ಕೊಡ್ತಾ ಇದೀವಿ ಈಗ ಆಲ್ ಇಂಡಿಯಾ ಲೆವೆಲಲ್ಲಿ ನಮ್ಮ ಪಕ್ಷ ಅಧಿಕಾರಿ ಬರ್ತದೆ ಅಂತ ಮ್ಯಾನಿಫೆಸ್ಟೋ ಅಲ್ಲಿ ವರ್ಷಕ್ಕೆ ಒಂದು ಲಕ್ಷ ಪ್ಲಸ್ ಟ್ರೈನಿಂಗ್ ಕೊಡಬೇಕು ಅಂತ ತೀರ್ಮಾನ ಮಾಡಿದ್ವಿ ಇದು ಫಸ್ಟ್ ಟೈಮ್ಗೆ ನಾವು ಕೊಟ್ಟಂಥ ಒಂದು ಶಕ್ತಿ ಆ ಒಂದು ಕುಟುಂಬಗಳು ಸ್ಟ್ರಾಂಗ್ ಇದ್ದರೆ ಹೆಣ್ಮಕ್ಕಳಿಗೆ ಮಹಾಲಕ್ಷ್ಮಿ ಯೋಜನೆ ಅಂತ ತಂದು ಒಂದು ಲಕ್ಷ ಅವ್ರಿಗೆ ವರ್ಷಕ್ಕೆ ಇವ್ರಿಗೆ ಒಂದು ಲಕ್ಷ ಹಿರಿಯರಿಗೆಲ್ಲ ಹೆಲ್ತ್ ಇನ್ಸೂರೆನ್ಸ್ ಇಪ್ಪತ್ತೈದು ಲಕ್ಷ ಇವೆಲ್ಲ ನಮ್ಮ ಪ್ರಣಾಳಿಕೆಯಲ್ಲಿ ನಮ್ದೆಲ್ಲ ಉಚಿತ ಆಮೇಲೆ ನಿಶ್ಚಿತ ಸರ್ ಪೋಷಣ್ ಕಾರ್ಡ್ಗಳನ್ನ ಹಂಚಿದ್ದಾರೆ ಬೆಂಗಳೂರು ಗ್ರಾಮಾಂತರ ಕುಮಾರಸ್ವಾಮಿ ಅವರು ಈ ವಿಚಾರವಾಗಿ ಇಟ್ಕೊಂಡು ಸೊ ಅವ್ರಿಗೆ ಮಾನಮರ್ಯಾದೆ ಇದೆಯಾ ಸತ್ಯ ಹರಿಶ್ಚಂದ್ರ ಈ ರೀತಿ ಚುನಾವಣೆ ವ್ಯವಸ್ಥೆ ಎಲ್ಲ ಇದ್ರೂ ಕೂಡ ಯಾಕೆ ಈ ಥರ ಹಂಚಿದ್ರು ನಾ ಕುಮಾರಸ್ವಾಮಿಗೆ ಸ್ವಾಮಿಗೆ ಮರ್ಯಾದೆ ಇದೆಯಾ ಕುಮಾರಸ್ವಾಮಿಗೆ ನಾನು ಮಾನ ಮರ್ಯಾದೆ ಹೇಳಿ ಅವರು ತೋರಿಸಲ ನಾನು ಅವರ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ಅವ್ರ ಪಾರ್ಟಿಯವರು ಬಿ ಜೆ ಪಿ ಪಾರ್ಟಿಯವರು ಏನು ಹಂಚಾ ಇದ್ದಾರೆ ಅಂತ ಅಂದ್ಬಿಟ್ಟು ನಾನು ಜೋಬನಿಯಲ್ಲಿಲ್ಲ ತೋರಿಸ್ತಾ ಇದ್ದೀನಿ ನಾನು ಎಲ್ಲ ಹಂಚಾ ಇದ್ದಾರೆ ಕುಮಾರಸ್ವಾಮಿನೂ ಹೆಂಚ ಇದ್ದಾರೆ ಮುನರತ್ನೂ ಹಂಚ್ ಇದ್ದಾರೆ ಎಲ್ಲರೂ ಹಂಚಾ ಇದ್ದಾರೆ ಅವರೇನು ಹಂಚ್ ಇದ್ದಾರೆ ಅವರು ಏನೋ ಕಾರ್ಡ್ ಹಂಚ್ ಇದ್ದಾರೆ ನಾವು ಕಾರ್ಡ್ ಕೊಡ್ತಾ ಇರೋದು ನಮ್ಮ ಪ್ರಣಾಳಿಕೆ ಕಾರ್ಡ್ ನಮ್ಮ ಪ್ರಣಾಳಿಕೆ ಕಾರ್ಡ್ ಕೊಡ್ತಾ ಇದಾರೆ ನುಲುಮಾಲೆ ಹತ್ತು ಸಾವಿರ ರೂಪಾಯಿ ವ್ಯಾಲ್ಯೂ ಏನು ಪರ್ಚೇಸ್ ಮಾಡೋ ಅಂತ ಕಾರ್ಡನ್ನು ಸರಿ ಅಷ್ಟಾದರೂ ಭಯ ಬರ್ತಾ ಇದ್ದಾರೆ ಆ ಎದುಕೊಂಡು ರಣ ಹೇಳಿ ಥರ ಹೋಗಿ ತಾನೇ ನಿಂತ್ಕೋಬೇಕಾಯ್ತು ಎಲೆಕ್ಷನ್ಗೆ ಹೋಗಿ ಪಾಪ ಅಮಾಯಕನ್ನು ನೆನೆಸ್ಬಿಟ್ಟು ಆ ಮಂಡಿ ಕೂಡ ಉಟ್ಟಿದ್ದಾರೆ ಆ ಕಾಂಡಗಳೆಲ್ಲ ನೋಡಿ ನೋಡಿ ಸಾಕಾಗಿದೆ ಐಟಿ ದಾಳಿ ಕೂಡ ಮುಂದುವರೆದಿದೆ ಸರ್ ನಮ್ಮ ಎಲ್ಲ ದಾಳಿ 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 ಬರೀ ಒಂದು ಒಬ್ಬ ಬಿ ಜೆ ಪಿರ ಮೇಲೆ ಇಡಿರಲಿಲ್ಲ ನಿನ್ನೆ ಎಲ್ಲೋ ಬಿ ಜೆ ಪಿ ಇಳಿದಾರೆ ಅವ್ರ ಪಾರ್ಟಿಯವರು ಯಾರು ಇನ್ಫಾರ್ಮೇಷನ್ ಕೊಟ್ಬಿಟ್ಟು ಕಾಂಗ್ರೆಸ್ ಅವರು ಅಂತ ಒಂದೆಲ್ಲ ಈ ಕಡೆ ಎಲ್ಲೋ ಒಂದು ಕಡೆ ಹೋಗಿದ್ದಾರೆ ಅಂತ ಸುದ್ದಿ ಎಲ್ಲ ಐ ಟಿ ನನಗೆ ಎಕ್ಸ್ಪೆಕ್ಟ್ ಮಾಡಿಲ್ಲ ನಮ್ಮ ಐ ಟಿ ಆಫೀಸರ್ಸು ಅವ್ರು ಏ ಹೇಳ್ತಾರಂತೆ ಯಾಕೆ ಯಾಕೆಲ್ಲಿದ್ದೀರಾ ನಮ್ಮ ಬ್ಲಾಕ್ ಅಧ್ಯಕ್ಷ ಹಿಂಗೆ ಹೇಳ್ತಾರಂತೆ ಯಾಕೆ ಇಲ್ಲಿದ್ದೀರಾ ಹೋಗಿರಿ ಬಿ ಜೆ ಪಿಗೆ ಯಾಕೆ ಕಾಂಗ್ರೆಸ್ಸಲ್ಲಿ ಇದ್ದೀರಾ ಅಂತ ಐ ಟಿ ಆಫೀಸರ್ಸು ಯಾರ್ಯಾರು ಮನೆಗೆ ರೈಲು ನಮ್ಮ ಡ್ರೈವರ್ಗೆ ಸುರೇಶ್ ಡ್ರೈವರ್ಗೆ ಕರ್ಕೊಂಡೋಗಿ ಏನು ಚಿತ್ರೆ ಅವ್ನ ಮಗಂಗೆ ಅವನ ಹಿಡ್ತಿಗೆ ಹಾಂ ನಾನು ಟೈಮ್ ತೊಗೊಂಡಿದ್ದೀನಿ ಇಲ್ಲೇ ಇದ್ದಾನೆ ಹುಡುಗ ಮಗು ಅಂತ ಏನು ಎಲ್ಲರಿಗೂ ಎದುರಿಸ್ತಾ ಇದ್ದಾರೆ ಎಲ್ಲರಿಗೂ ಈ ಎಲೆಕ್ಷನ್ ಆದಮೇಲೆ ಅವ್ರಿಗೋಗಿ ಅಫಿಡೋವಿಟ್ ಫೈಲ್ ಮಾಡಿಸ್ತೀನಿ ಅವ್ರ ಮುಂದೆ ಏನೇನು ಕಿರ್ಕೊಳ್ಳೋ ಕೊಟ್ಟು ಇರ್ತದೆ ಎಷ್ಟು ಸ್ಥಾನಗಳನ್ನ ಕಾಂಗ್ರೆಸ್ ನಿರೀಕ್ಷೆ ಹತ್ತು ಹತ್ತು ನಿಖರವಾಗಿ ಹೇಳ್ತಿದ್ರೆ ಸರ್ ಟೈಮ್ ಇದೆ ಭವಿಷ್ಯ ಅಲ್ಲಪ್ಪ ನಿಖರ ನಾನು ಜ್ಯೋತಿಷ್ ಅಲ್ಲ ರಾಜಕೀಯ ಬೆಂಗಳೂರು ಗ್ರಾಮಾಂತರದಲ್ಲಿ ಎಷ್ಟು ಲೀಡಲ್ಲಿ ಸಹೋದರರಿಗೆ ಏನು ಹೋದ ವರ್ಷ ಏನು ಬಂದಿತ್ತು ಅದಷ್ಟೇ ಅದಕ್ಕಿಂತ ಹೆಚ್ಚಿಗೆ ಅಧಿಕಾರಿಗಳೇ ಚುನಾವಣೆ ಹಾ ಬಿಟ್ರಿ ಏನ್ ಬಿಟ್ರಿ ಹಾಕೊಂಡು ಯಾವ ಆರು ಪ್ಯಾರಾಮೀಟರ್ ಹಾಕೊಂಡು ಹೇಳ್ಬೇಕಾದ್ರೆ ಮಾಡಿ ಸರ್ ಎಷ್ಟು ಗಂಟೆ ಹಾಂ ಕುಮಾರಸ್ವಾಮಿ ಮಾತಾಡ್ತಾರಲ್ಲ ಅವು ಏನೇನು ಮಾಡ್ತಾ ಇದ್ದಾರೆ ಕ್ಷೇತ್ರದಲ್ಲಿ ಏನೇನು ಹೆಚ್ಚಾ ಏನು ನಮಗೇನು ಗೊತ್ತಿಲ್ವಾ ಹಾಂ ಸತ್ಯ ಹರೀಶ್ ಚಂದ್ರ ಮೊಮ್ಮಗ ಅವ್ರು ನಿಮ್ಮನ್ನು ಅದೇ ಥರ ಕೇಳಿದ್ದಾರೆ ಸತ್ಯ ಹರೀಶ್ ಚಂದ್ರ ಹಾಂ ಅವರು ಅದನ್ನೇ ಕೇಳಿದ್ದಾರೆ ನಾನು ಏನು ಹರೀಶ್ ಚಂದ್ರ ಅಂತ ಜನಕ್ಕೆ ಗೊತ್ತಿದೆ ನಡೀರಿ ಸಾಕು ಸಾಕು ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ